ನಮಸ್ಕಾರ ವೀಕ್ಷಕರೇ, SM ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಬೀಳಗಿ ಪಟ್ಟಣದ GLBCಯ ಶ್ರೀ ಬನ್ನಿ ಮಹಾಂಕಾಳಿ ದೇವಿ ಸನ್ನದಿ. ಈ ದೇವಸ್ಥಾನದ ಅರ್ಚಕರು ಶ್ರೀ ಸಿದ್ದಯ್ಯ ಯಳವಾರ್ಮಠ್, ಶ್ರೀ ಸುರೇಶ್ ಎಸ್ ಪತ್ತಾರ್, ಶ್ರೀ ಶಿವಾನಂದ ಗುಳಬಾಳ್ ವಕೀಲರು ಹಾಗೂ ಅಪ್ಪು ಮುಲ್ಲಾ ಮಾತನಾಡಿದರು. ಈ ರವಿ ರಾಯವಾಡ್ಗಿ ಇದ್ದರು. ದಸರಾ ನಿಮಿತ್ತವಾಗಿ ಈ ದೇವಸ್ಥಾನದ 9 ದಿನ ನಿತ್ಯ ಪೂಜಾ ಸೇವಾ ಅರ್ಚಕರು ಹಾಗೂ ಹೆಣ್ಣು ಮಕ್ಕಳು ಉಡಿ ತುಂಬುವ ಕಾರ್ಯಕ್ರಮವನ್ನು ಜರುಗಿಸಿದರು. SM ಸುದ್ದಿ ಮಿತ್ರ, ಜಮಖಂಡಿ.
ಎಲ್ಲರೂ ಕೂಡಿ ನಮ್ಗೆ ಉಗುಳ್ತಾರ, ನನ್ನ ಉಗುಳ್ತಾರ.
ಮಾತಾಡಿ.
ಇದು ಬೀಳಗಿ ಗ್ರಾಮ ದೇವತೆಯಾದ ಬನ್ನಿ ಕಾಳಮ್ಮ ದೇವಿ. ಇದು 5 ವರ್ಷ ಆಯ್ತು ರೀ ಸರ್. ಈಗ ದಸರಾ ನವರಾತ್ರಿ ದಿವಸ ಪೂಜೆ ಇರ್ತಾವೆ 9 ದಿವಸ. ಎಲ್ಲ ಥರ ಥರ ಇದ್ರ ಸೀರೆ ಉಡಿಸಿ 9 ಥರ ಪೂಜೆ ಮಾಡ್ತಾರೆ ರೀ. ಲಾಸ್ಟ್ ದಿವಸ ಏನೈತಿ, ಅನ್ನ ಪ್ರಸಾದ ಇಟ್ಟಿರ್ತೀವಿ ಎಲ್ಲ ಭಕ್ತರು ಕೂಡಿ. ಮುಂದೆ ಅಮ್ಮಂದು ಪವಾಡ ಭಾಳ ಐತಾರೆ ರೀ. ಅಮ್ಮ ಯಾರಿಗೆ ಬೇಡಿದ್ರು ಬೇಡಿದ ವರ ಕೊಟ್ಟಾಳ. ಮತ್ತು ಒಬ್ಬೊಬ್ರಿಗೆ ಭಾಳ ಮಂದಿಗೆ ಚಲೋ ಆಗ್ಯದ. ಮತ್ತು ಇದು ಗುಡಿ ಮುಖ್ಯ ಪೂಜಾರಿ ಆದ್ರೆ ಮಾವರಾದ ಸಿದ್ದಯ್ಯ ಹಳಮಠ ಅವರು ಪೂಜೆ. ಅವರ ಚಿರಂಜೀವಿ ಆದ ಮಲ್ಲು ಹಿರೇಮಠ ಅವರು ಈ ಗುಡಿ ಅಲಂಕಾರ ಮಾಡ್ತಾರೆ, ಹೊಳಾರ್ ಮಾಡ್ತಾರೆ. ಹಾಂ, ಇವರು ಗುಡಿದ ಅಲಂಕಾರ ಮಾಡ್ತಾರೆ ಅವರು.
ನಿಮ್ಮ ಹೆಸರು ಏನು ರೀ?
ನಮ್ಮ ಹೆಸರು ಸುರೇಶ್ ಘೋರ್ಪಡೆ ಅಂತ.
ನಿಮ್ಮ ಹೆಸರು ಏನು ರೀ?
ಸಿದ್ದಯ್ಯ ಹೇಳೋರು ಮಾಡ್ರಿ. ನಮ್ಮ ಮಗನ ಪೂಜೆ ಮಾಡೋರಿ.
ಹೌದು, ನೀವೊಂದೆರಡು ಅನಿಸಿಕೆಗಳನ್ನು ಹೇಳ್ರಿ. ನೀವೊಂದೆರಡು ಅನಿಸಿಕೆ ಹೇಳ್ರಿ.
ನಮ್ದೇನು ಹೇಳೋದ್ರಿ, ನಾವು
ಹೇಳಿ ಹಿಡಿದು.
ಗಿಡ ಇರೋದ್ರಿಂದ 15 ವರ್ಷದಿಂದ ಸುಮಾರು ಇಲ್ಲೆಲ್ಲ ಆಫೀಸ್ನಲ್ಲಿ ಇರುವಂಥ ನೌಕರರು ಹಾಗೂ ಇಲ್ಲಿ ವಿಹಾರಕ್ಕೆ ಬಂದಂಥ ಜನ, ಜೊತೆಗೆ ಈ ಬಸವೇಶ್ವರ ನಗರದಂಥ ಸಾರ್ವಜನಿಕರೆಲ್ಲರೂ ಕೂಡಿಕೊಂಡು ಬನ್ನಿ ಮಹಾಕಾಳ ದೇವಸ್ಥಾನದ ರೂಪವಾಗಿ ಇದನ್ನು ನಿರ್ಮಿಸಿ ಎಲ್ಲರೂ ತಮ್ಮ ತಮ್ಮ ಕೈಲಾದಷ್ಟು ಧನ ಸಹಾಯ ಮಾಡಿ ಅದನ್ನು ದೇವಸ್ಥಾನ ಹಾಗೂ ಇಲ್ಲಿ ಮುಸ್ಲಿಂ ಬಾಂಧವರು ಹೆಚ್ಚಿರೋದ್ರಿಂದ ಈ ದೇವಸ್ಥಾನಕ್ಕೆ ಇಲ್ಲಿ ತನಕನೂ ಅದು ಬಣ್ಣದ್ದು, ಈ ದೇವಸ್ಥಾನಕ್ಕೆ ಏನು ಬಣ್ಣದ ವ್ಯವಸ್ಥೆ ಇರ್ತದೆ ಅವರೇ ನೋಡ್ಕೊಳ್ತಿದ್ದಾರೆ ಪ್ರತಿ ವರ್ಷ. ಜೊತೆಗೆ ಇಲ್ಲಿ ಬಂದಂಥ ಜನ ನಿವೃತ್ತ ನೌಕರದವರು, ಇವರು ಗುರುಗಳು ಇರೋದ್ರಿಂದ ದೇವಸ್ಥಾನದ ಉಸ್ತುವಾರಿ ಜೊತೆಗೆ ದೇವಸ್ಥಾನದ ಪೂಜೆ ಕೈಂಕರ್ಯಗಳನ್ನು ಪ್ರತಿ ವರ್ಷ ಯಾವುದೇ ಇದೆಲ್ಲ ಇವರೇ ಫಲಾಪೇಕ್ಷೆ ಇರಲಾರ್ದೆ ನೆರವೇರಿಸ್ಕೊಂಡು ಬರ್ತಿದ್ದಾರೆ. ಅದರಂತೆ ಸಾರ್ವಜನಿಕರ ಒಂದು ಕೂಡುವಿಕೆ ಹೆಚ್ಚಿರೋದ್ರಿಂದ ಆಮೇಲೆ ಇನ್ನು ಬನ್ನಿ ಮಹಾಕಾಳಮ್ಮಂದ ಪವಾಡ ಅಂದ್ರೆ ಏನು, ಇಲ್ಲಿ ಬಂದಂಥ ಜನರಿಗೆ ಬೇಡಿದ್ದ ಯಾವುದೇ ಒಂದು ಈಗ ನಿಮ್ಮ ಹರಕೆ ಏನೇ ಇದ್ದರೂ ಅದನ್ನು ಇದನ್ನು ಈಡೇರಿಸುವಂಥ ಶಕ್ತಿ ದೇವತೆಯಾಗಿ ಇಲ್ಲಿ ನೆಲೆಸಿ ಸಾರ್ವಜನಿಕರನ್ನು ಉದ್ಧಾರ ಮಾಡ್ತಿದ್ದಾಳೆ. ಜೊತೆಗೆ ಹಲವಾರು ರೀತಿಯಿಂದ ಬೇರೆ ಬೇರೆ ನಗರಗಳಿಂದನೂ ಬಂದು ಇಲ್ಲಿ ದೇವಸ್ಥಾನದಾಗ ಗಾಂಧಿನಗರ, ಆಮೇಲೆ ಕಂಬಾರಗಲ್ಲಿ ಈ ಕಡೆಯಿಂದ ಜನ ಬಂದು, ಆಮೇಲೆ ಈ ಕಡೆ ದೊಡ್ಡಾಳ ಪ್ಲಾಟ್, ಬಸವೇಶ್ವರ ನಗರ, ನೇಕಾರ ಗಡದಿನ್ನಿ, ನೇಕಾರಗಲ್ಲಿ ಜನ ಸಹಿತ ಬಂದು ಇಲ್ಲಿ ದೇವರಿಗೆ ಪೂಜೆ ಸಲ್ಲಿಸಿ ನಸುಕಿನ 3-4 ಗಂಟೆಯಿಂದನ ಮಹಿಳೆಯರ ಒಂದು ಪೂಜೆ, ಅವರ ಉಡಿ ತುಂಬ ಕಾರ್ಯಕ್ರಮವನ್ನು ನಿರ್ವಿಘ್ನವಾಗಿ ನೆರವೇರಿಸ್ತಾ ಗುರುಗಳ ಎಲ್ಲರಿಗೆ ಆಮೇಲೆ ಗುರುಮಾತೆಯವರು ಆಶೀರ್ವಾದ ಜೊತೆಗೆ ಇವರೆಲ್ಲರೂ ಕೂಡಂಥ ಅಮ್ಮನ ಒಂದು ಆಶೀರ್ವಾದದಿಂದ ಪ್ರತಿ ವರ್ಷ ದೇವಸ್ಥಾನ ಅನ್ನಪ್ರಸಾದ ವಿಜಯದಶಮಿ ದಿವಸ ಅನ್ನ ನಿರ್ವಹಣೆ ನಡೆಸೋದು, ಯಾವುದೇ ಫಲಾಪೇಕ್ಷೆ ಜನರು ಸಹಿತ ಅನ್ನ ಸಂತರ್ಪಣೆಗೆ ತಮ್ಮ ತಮ್ಮ ಕೈಲಿ ಎಷ್ಟು ಯಾವುದೇ ಹೆಸರು ನೋಂದಾಯಿಸಲಾರದೆ ನಾವು ಗುಪ್ತ ಕಾಣಿಕೆಯಾಗಿ ನೀಡಿ ಅಮ್ಮನ ಪ್ರಸಾದ ಇನ್ನೂ ವರ್ಷದಿಂದ ವರ್ಷಕ್ಕೆ ಹೆಚ್ಚು ಅಂತೇಳಿ ಇದು ಆಶೀರ್ವಾದ ಅದ ದೇವಸ್ಥಾನಕ್ಕೆ. ಜೊತೆಗೆ ಇನ್ನೂ ಯಾರಾದರೂ ಇದು ಇದ್ದವರು ದೇವಸ್ಥಾನಕ್ಕೆ ಹೆಚ್ಚಿಗೆ ಇದು ಮಾಡಿಕೊಂಡು ಇನ್ನು ಪ್ರತಿ ಈ ವರ್ಷ ಇನ್ನಷ್ಟು ಇದನ್ನು ಪುನರುಜ್ಜೀವನ ದೇವಸ್ಥಾನ ಸ್ವಲ್ಪ ಮಳೆಗಾಲದಲ್ಲಿ ಸ್ವಲ್ಪ ನೀರು ನಿಂತು ತೊಂದರೆ ಆಗ್ತದೆ, ಅದನ್ನೆಲ್ಲ ಮುಂದಿನ ವರ್ಷ ನೋಡಿ ಅದನ್ನು ಸರಿಪಡಿಸ್ಬೇಕಂತೇಳಿ ಅಮ್ಮನ ಒಂದು ಸಂಕಲ್ಪ ಅದ. ಅದನ್ನು ಅಮ್ಮ ಎಲ್ಲರೂ ಇದರಿಂದ ಆಶೀರ್ವಾದ ಮಾಡ್ತಾಳ ಅಂತೇಳಿ.
ನಿಮ್ಮ ಹೆಸರು ರೀ?
ನನ್ನ ಶಿವಾನಂದ ಬಾಬಾ, ಬಸವೇಶ್ವರ ನಗರ ನಿವಾಸಿ, ಬೀಳಗಿ.
ನಮ್ಮ ಬಸವೇಶ್ವರ ನಗರ ಮತ್ತು GLBC ನಿರುತ್ತವಾಗಿ ಮಹಾಕಾಳಿ ಅಮ್ಮ ದೇವನ ದೇವಸ್ಥಾನ ಸ್ಥಾಪನೆ ಆದದನ್ನು ಸುಟ್ಟು ಇಲ್ಲಿ ಜನ ಅಭಿವೃದ್ಧಿ, ಆಮೇಲೆ ಏನದಲ್ಲ, ಭಾಳಷ್ಟು ಭಕ್ತರು ಬಂದು ಸೇವೆ ಸಲ್ಲಿಸಿ ಹೋಗ್ತಾ ಇರ್ತಾರೆ. ಬಟ್ ಇಲ್ಲೇನದ, ಎಲ್ಲ ಭಕ್ತರು ಏನದಲ್ಲ, ತಮ್ಮ ತಮ್ಮ ಕಾಣಿಕೆಯನ್ನು ನೀಡ್ತಾರೆ ಕಾಯಮು. ಯಾರದೇ ಭೇದ ಭಾವ ಯಾರ್ದು ಏನೂ ಇದು ಇಲ್ಲ. ಎಲ್ಲ ಸಮಾಜದವರು ಇದಕ್ಕೆ ಸಹಾಯ ನೀಡುತ್ತಾರೆ ಅಮ್ಮನ ಮಂದಿರಕ್ಕೆ. ಆಮೇಲೆ ಇದು ಏನದಲ್ಲ, ಸಹಾಯಧನ ನೀಡೋದ್ರಿಂದ ಮುಂದಿನ ವರ್ಷ ಅನ್ಕೊಡ್ದು ಇದೇನದ ಒಂದು ಸ್ವಲ್ಪ ಅತ್ಯಂತ ಉತ್ತಮವಾಗಿ ಬೆಳವಣಿಗೆ ಆಗಬೇಕನ್ನೋಂಥದ್ದು ನಮ್ಮದು ಹಾರೈಕೆ ಇದೆ. ಎಲ್ಲ ಭಕ್ತರು ಇದಕ್ಕೆ ಸಹಾಯ ಮಾಡಬೇಕು ಅನ್ನೋದು ನಮ್ದು ಒಂದು ಇದು ಇದೆ. ನಮ್ಮ ಹೆಸರು ಅಪ್ಪು ಮುಲ್ಲಾ ಅಂತ ಹೇಳಿ, ಬಸವೇಶ್ವರ ನಗರ್ ನಿವಾಸಿ.
ಈಗ 5 ವರ್ಷದ ಹಿಂದ್ರಿ ಇದು ಒಂದು ಸಣ್ಣ ಬನ್ನಿ ಗಿಡ ಇತ್ತು ರೀ. ಅದು ಹಂಗೆ ಉಡಿ ತುಂಬಕ್ಕಿದ್ರಿ ಮಂದಿ. ನಾವು ಒಟ್ಟು ಅದನ್ನು ರೂಪ ರೂಪ ಮಾಡಿ ಕಟ್ಟಿ, ಅದು ಕಟ್ಟಿಸಿ ಕಟ್ಟಿಸಿ ಗುಡಿ ಮಾಡಿ ಮಾಡಕತ್ತಾನ. ಅಲ್ಲಿಂದನ ಭಕ್ತರಿಗೆ ದೇವಿ ಅನುಕೂಲ ಅನುಕೂಲ ಮಾಡ್ಯಾಳ್ರಿ. ಈಗ ಅಲ್ಲಿಂದನೇ ಹೆಚ್ಚಾತಿ, ಆಕಿ ಅನುಗ್ರಹದಿಂದ ಹೆಚ್ಚಾಕೋತ ಹೊಂಟೈತ್ರಿ. ಈಗ ನಾವು 9 ದಿವಸ ನವರಾತ್ರಿ ಪೂಜೆ ಮಾಡ್ತೀವಿ ರೀ. ಲಾಸ್ಟ್ ದಿವಸ ಅನ್ನ ಪ್ರಸಾದ ಮಾಡ್ತೀವಿ ರೀ. ಎಲ್ಲರೂ ಭಕ್ತರು ಅನ್ನ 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 ಪ್ರಸಾದ ತೊಗೊಂಡ್ ಕೇಸಿ ಆಶೀರ್ವಾದ ತೊಗೊಂಡು ಹೋಗತ್ತಾರೆ.